ಹೌದು, Chikkaballapur ಜಿಲ್ಲೆ ಮಾತ್ರವಲ್ಲ, ಇಡೀ ರಾಜ್ಯದ ನಿಷ್ಠಾವಂತ ಪೊಲೀಸ್ ಆಫೀಸರ್ಗಳ ಪಟ್ಟಿಯಲ್ಲಿ Chikkaballapur ನಗರ ಠಾಣೆ ಪಿಎಸ್ಐ ಎಚ್ ನಂಜುಂಡಯ್ಯ ಒಬ್ಬರಾಗಿದ್ದಾರೆ. ಅವರು ಮೂವತ್ತೊಂಬತ್ತು ವರ್ಷಗಳ ಸೇವಾ ಅವಧಿಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಬಾರದೆ ಡ್ಯೂಟಿ ಮುಗಿಸಿ ಜನಸ್ನೇಹಿ ಪೊಲೀಸ್ ಎನಿಸಿಕೊಂಡಿದ್ದ ನಂಜುಂಡಯ್ಯಗೆ ನಿನ್ನೆ ಸಂಜೆ ನಗರದ ಪೊಲೀಸ್ ಸಮುದಾಯ ಭವನದಲ್ಲಿ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಅವರ ಅಪಾರ ಅಭಿಮಾನಿಗಳು ಅವರ ಕಾರ್ಯವೈಖರಿ ಬಗ್ಗೆ ಗುಣಗಾನ ಮಾಡಿದರು. ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನ ಅವರ ಅಪಾರ ಅಭಿಮಾನಿಗಳು ಮಾತನಾಡುವಾಗ ಹೇಳಿದ್ದಾರೆ. ಅವರನ್ನ, ಅವರ ಕಾರ್ಯವೈಖರಿಯನ್ನ ನಾವೆಂದಿಗೂ ಮರೆಯೋದಿಲ್ಲ. ಅವರ ಸಲಹೆ ಸೂಚನೆಗಳು ಯಾವಾಗಲೂ ನಮ್ಮ ಇಲಾಖೆಗೆ ಬೇಕು. ಅವರ ಸರಳತೆ ಹಾಗೂ ಕಾರ್ಯನಿಷ್ಠೆ ಮುಂಬರುವ ಪೊಲೀಸ್ ಸಿಬ್ಬಂದಿಗೆ ಆದರ್ಶವಾಗಲಿ. ಅವರನ್ನ ನಾವು ನಮ್ಮ ಇಲಾಖೆ ಅಷ್ಟೇ ಗೌರವದಿಂದ ನಡೆಸಿಕೊಳ್ಳುತ್ತೇವೆ. ಅವರು ಸದಾ ನಮ್ಮೊಟ್ಟಿಗೆ ಇರಬೇಕು. ಅವರ ನಿವೃತ್ತಿ ಜೀವನವು ಸುಖಮಯವಾಗಿರಲಿ. ಅವರ ಕುಟುಂಬದೊಂದಿಗೆ ನಗುತ್ತಾ ಜೀವನ ನಡೆಸಲಿ ಎಂದು ಆಶಿಸಿದರು.
ನಲವತ್ತು ವರ್ಷದ ಸೇವಾವಧಿ ಆದಮೇಲೆ ಈಗ ಅವ್ರದ್ದು ರಿಟೈರ್ಮೆಂಟ್ ಆಗ್ತಾ ಇದೆ. ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಹೇಗೆ ತರ ಕೆಲಸ ಮಾಡಿದ್ದಾರೆ ಅದು ಎಲ್ಲರಿಗೂ ಗೊತ್ತು, ಪೊಲೀಸ್ ಆಫೀಸರ್ಸ್ಗೆ ಗೊತ್ತು, ಅದೇ ತರ ಪಬ್ಲಿಕ್ಗೆ ಕೂಡ ಗೊತ್ತು. ಎಷ್ಟು ಡೆಡಿಕೇಶನ್ ಆಗಿ, ಹಾರ್ಡ್ ವರ್ಕಿಂಗ್ ಆಗಿ ಅವರು ಕೆಲಸ ಮಾಡಿದ್ದಾರೆ. ಅದು ಎಲ್ಲ ರಿಸಲ್ಟ್ ಇದೆ ಕಿ ನಾವು ಎಲ್ಲಾದ್ರೂ ಈ ತರದ್ದು ದೊಡ್ಡದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದೀವಿ ಅವ್ರ ಬಗ್ಗೆ. ಟೋಟಲ್ ಫಾರ್ಟಿ ಇಯರ್ಸ್ ಸರ್ವಿಸ್ ಅಲ್ಲಿ ಅವರು ಬೇರೆ ಬೇರೆ ಜಾಗ, ಆಲ್ ಓವರ್ the district ಬೇರೆ ಬೇರೆ ಜಾಗ ಕೆಲಸ ಮಾಡಿದ್ದಾರೆ. ಈಗ ನಮ್ಮ Chikkaballapur ಟೌನ್ ಸಬ್ ಇನ್ಸ್ಪೆಕ್ಟರ್ ಆಗಿ ಅವರು ರಿಟೈರ್ ಆಗ್ತಾ ಇದ್ದಾರೆ. ಏನಾದರೂ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗಲಿ, ಕ್ರೈಮ್ ಡಿಟೆಕ್ಷನ್ ಆಗಲಿ, ಏನಾದರೂ ಬಂದೋಬಸ್ತ್ ಆಗಲಿ, ಎಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಏನೇನು ಕೆಲಸ ಇದೆ ಅವರು ಒಳ್ಳೆಯ ರೀತಿ ಎಲ್ಲ ಅಟೆಂಡ್ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ಥರ ಸೆಟ್ ಮಾಡಿದ್ದಾರೆ. ಮತ್ತೆ ಈ ಥರ ಒಳ್ಳೆಯದು ರೀತಿ ಕೆಲಸ ಮಾಡಿದ್ದಾರೆ ಕಿ ನಮ್ಮ ಸ್ಟಾಫ್ ಬಗ್ಗೆ, ಬೇರೆ ಆಫೀಸರ್ಸ್ ಬಗ್ಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ.
ಈ ಈ ಥರ ಜನಸ್ನೇಹಿ ಆಗಿ ಪಬ್ಲಿಕ್ ವಿಶ್ವಾಸ ತಗೊಂಡು ಈ ಥರ ಕೆಲಸ ಮಾಡಬೇಕು. ಸೊ ಅದೇ ಡೆಫಿನೆಟ್ಲಿ ಅವರು ಈಗ ರಿಟೈರ್ ಆಗ್ತಾ ಇದ್ದಾರೆ. ಸೊ ಅವ್ರದ್ದು we will definitely miss him. ಈ ಥರ ಅವರು ನಮ್ಮ ವಿಶ್ವಾಸ ಇದೆಯಾ, ಈ ಇವರು ಇದ್ದೀರಾ, ಸೊ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಏನು ಏನಾದರೂ ಸಮಸ್ಯೆ ಆಗಲಿ ಅದನ್ನು ಅಟೆಂಡ್ ಮಾಡ್ತಾರೆ ಸರಿಯಾಗಿ.
ನಿವೃತ್ತಿಯಾದ ಎಚ್ ನಂಜುಂಡಯ್ಯ ಜೊತೆಗೆ ಅವರ ಹೆಂಡತಿ ಮತ್ತು ಒಬ್ಬಳೇ ಮಗಳನ್ನು ವೇದಿಕೆಗೆ ಕರೆಸಿ ಗೌರವಿಸಿ ಸನ್ಮಾನ ನೀಡಲಾಯಿತು. ಸೇರಿದ್ದ ಅಪಾರ ಅಭಿಮಾನಿಗಳೊಟ್ಟಿಗೆ ಎಚ್ ನಂಜುಂಡಯ್ಯನವರ ಆತ್ಮೀಯತೆಯ ಮಾತು ಅವರೊಟ್ಟಿಗೆ ಇನ್ನಷ್ಟು ಮತ್ತಷ್ಟು ಸಮಯ ಕಳೆಯಬೇಕೆನಿಸಿತು. ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯಲ್ಲಿ A S P Raj Imam Khasim, D Y S P Shivakumar, circle inspector Manjunath, medical college dean doctor Manjunath ಹಾಜರಿದ್ದರು. K S Narayanaswamy, E news TV, Chikkaballapur.